ಭಗತ್ ಸಿಂಗ್ಗೆ ಅದೃಷ್ಟವಂತ ಅನ್ಬೇಕು ಅಥವಾ ನತಾದೃಷ್ಟ ಅನ್ಬೇಕು ಗೊತ್ತಿಲ್ಲ. ಯಾಕಂತಂದ್ರೆ ಆತ ಹುಟ್ಟಿದಾಗ ತನ್ನ ತಂದೆ ಕಿಶನ್ ಸಿಂಗ್ ಹಾಗೆ ತನ್ನ ಚಿಕ್ಕಪ್ಪ ಅಜಿತ್ ಸಿಂಗ್ ಇಬ್ರು ಜೈಲಲ್ಲಿರ್ತಾರೆ. ಯಾಕಂತಂದ್ರೆ ಅವರು ಪ್ರಗತಿಪರ ಹೋರಾಟಗಳನ್ನ ನಡೆಸ್ತಾ ಇರ್ತಾರೆ. ಹಾಗಾಗಿ ಅವರನ್ನ ಬ್ರಿಟಿಷರು ಸೆರೆ ಹಿಡಿದಿರ್ತಾರೆ. ಆದ್ರೆ ಭಗತ್ ಸಿಂಗ್ ಹುಟ್ಟಿದ ತದನಂತರನೇ ಅವ್ರನ್ನ ಬಿಡುಗಡೆ ಮಾಡಲಾಗುತ್ತೆ. ಈ ಕಥೆನ ಎಲ್ಲರೂ ಕೇಳಿರ್ತಾರೆ. ಭಗತ್ ಸಿಂಗ್ ಅವರು 3-4 ವರ್ಷದವರಿದ್ದಾಗ ತನ್ನ ತಂದೆಯವರು ಹೊಲದಲ್ಲಿ ಮಾವಿನ ಬೀಜಗಳನ್ನ ಕುಣಿಯಲ್ಲಿ ಹಾಕ್ತಿರೋದನ್ನ ನೋಡ್ಬಿಟ್ಟು ಭಗತ್ ಅವರ ತಂದೆಗೆ ಪ್ರಶ್ನೆನ ಮಾಡ್ತಾರೆ, ಏನ್ ಮಾಡ್ತಾ ಇದೀರ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಈಗ ನಾವು ಮಾವಿನ ಬೀಜಗಳನ್ನ ನೆಡೋದ್ರಿಂದ ಮುಂದೆ ಅವು ದೊಡ್ಡದಾಗಿ ಮರ ಆಗಿ ನಮ್ಗೆ ಮಾವಿನ ಹಣ್ಣುಗಳನ್ನ ಕೊಡುತ್ತೆ ಅಂತ. ಇದನ್ನ ಕೇಳಿದ ಭಗತ್ ಸಿಂಗ್ ತಕ್ಷಣನೇ ಮನೆಗೆ ಹೋಗಿ ಮನೆಯಲ್ಲಿದ್ದಂತಹ ಬಂದೂಕು ಹಾಗೂ ಗುಂಡುಗಳನ್ನ ತಂದು ಕುಣಿಯಲ್ಲಿ ಮುಚ್ಚಿಡಲು ಶುರು ಮಾಡ್ತಾನೆ. ಭಗತ್ ಸಿಂಗ್ ಅವರ ತಂದೆಗೆ ಇದನ್ನ ನೋಡಿ ಆಶ್ಚರ್ಯವಾಗುತ್ತೆ. ಅವನ್ನ ಕೇಳ್ತಾರೆ, ಏನ್ ಮಾಡ್ತಿದ್ಯಾ ಅಂತ ಹೇಳಿ. ಅದಕ್ಕೆ ಭಗತ್ ಸಿಂಗ್ ಹೇಳ್ತಾನೆ, ಇವು ಕೂಡ ಮರ ಆಗಿ ನನ್ಗೆ ಬಂದೂಕು ಗುಂಡುಗಳನ್ನ ಕೊಡುತ್ತೆ, ಅದರ ಸಹಾಯದಿಂದ ನಾನು ಬ್ರಿಟಿಷರ ವಿರುದ್ಧ ಹೋರಾಡ್ತೀನಿ ಅಂತ ಹೇಳ್ತಾನೆ. ಇದನ್ನು ಕೇಳಿಸಿಕೊಂಡಂತಹ ಕಿಶನ್ ಸಿಂಗಲ್ ಕಣ್ಗಳಲ್ಲಿ ನೀರು ತುಂಬುತ್ತೆ. ಹಾಗೆ ಎದೆ ಉಬ್ಬಿಸಿ ಹೇಳ್ತಾನೆ, ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖ ಪಾತ್ರ ನಿನ್ನದು ಕೂಡ ಆಗಿರುತ್ತೆ ಅಂತ ಹೇಳಿ ಅವತ್ತೇ ನಿರ್ಧಾರ ಮಾಡ್ತಾರೆ. ನಂತರ ಕಿಶನ್ ಸಿಂಗ್ ಅವರು ಯೋಚನೆ ಮಾಡ್ತಾರೆ, ಭಗತ್ ಸಿಂಗ್ಗೆ ಉತ್ತಮವಾದ ಶಿಕ್ಷಣ ಕೊಡಿಸ್ಬೇಕಂತ ಹೇಳಿ ಬ್ರಿಟಿಷ್ ಸ್ಕೂಲ್ಗಳಿಗೆ ಸೇರ್ಸಕ್ ಹೋಗ್ತಾರೆ. ಈಗ ನಾವೆಲ್ಲ ಕಾನ್ವೆಂಟ್ ಸ್ಕೂಲ್ ಅಂತ ಹೋಗ್ತೀವಲ್ಲ, ಹಾಗೆ ಬ್ರಿಟಿಷ್ ಸ್ಕೂಲ್ಗಳು ಇಂಪ್ರೂವ್ ಇರುತ್ತೆ ಅಂತ ಹೇಳಿ ಹೋಗ್ತಾರೆ. ಆದ್ರೆ ಅಲ್ಲಿ ರಿಜೆಕ್ಟ್ ಆಗ್ತಾರೆ. ಹಾಗಾಗಿ ಭಗತ್ ಸಿಂಗ್ನ ಪ್ರಾಥಮಿಕ ಶಿಕ್ಷಣ ಕೆಲವೊಂದು ಕ್ಲಾಸ್ ತನ ಮಾತ್ರ ಅವರ ಹಳ್ಳಿಯಲ್ಲೇ ಓದ್ತಾನೆ.